ಏ ನಿಲ್ರಿ ಮಕ್ಕಳೇ, ನಿಲ್ರಿ ನಿಲ್ರಿ. ಎಲ್ಲಿಗೆ ಹೊಂಟಿದ್ರಿ?
ಸಾರ್ವಜನಿಕ ಸೌಕರ್ಯಗಳನ್ನು ನೋಡ್ಕೊಂಡು ಬರಕ್ಕೆ ಹೋಗ್ತಿದ್ವಿ.
ಸಾರ್ವಜನಿಕ ಸೌಕರ್ಯ ಅಂದ್ರೇನು?
ಸರ್ಕಾರವು ಜನರ ಉಪಯೋಗಕ್ಕಾಗಿ ನೀಡಿರುವ ಸೌಲಭ್ಯಗಳನ್ನು ಸಾರ್ವಜನಿಕ ಸೌಲಭ್ಯಗಳೆಂತಾರೆ.
ಅವು ಯಾವುವು?
ಗ್ರಂಥಾಲಯ, ಬಸ್ ನಿಲ್ದಾಣ, ಸರ್ಕಾರಿ ಶಾಲೆ, ಆಸ್ಪತ್ರೆ ಇವೆಲ್ಲವೂ ಬಹಳ ಬಹಳ ಸೌಕರ್ಯಗಳು ಇದ್ದಾವೆ.
ಮತ್ತು ನಾವು ಈ ಅಲ್ಲಿಂದ ಆಸ್ಪತ್ರೆ ಅಲ್ಲಿಂದ ಆಸ್ಪತ್ರೆಯನ್ನು ಆಸ್ಪತ್ರೆಯಲ್ಲಿ ಹೋಗಿ ಬಂದ್ವಿ. ಅಲ್ಲಿ ಜನರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡುತ್ತಿದ್ದರು.
ನಾವು ಗ್ರಂಥಾಲಯವನ್ನು ನೋಡಿ ಬಂದೆವು.
ಅಲ್ಲಿ ಬಹಳಷ್ಟು ಪುಸ್ತಕಗಳಿದ್ದವು. ಅಲ್ಲಿ ಎಲ್ಲರೂ ಶಿಸ್ತಿನಿಂದ ಓದುತ್ತಿದ್ದರು. ಅವರನ್ನು ನೋಡಿ ನನಗೂ ಓದಬೇಕೆಂದನಿಸಿತು.
ಅಷ್ಟೇ ಅಲ್ಲದೆ ಅಲ್ಲಿ ಸಾರ್ವಜನಿಕ ನೀರಿನ ಟ್ಯಾಂಕ್ ಇತ್ತು. ಅಲ್ಲಿನ ಎಲ್ಲ ನಲ್ಲಿಗಳು ಚಾಲು ಇದ್ದವು. ಇದರಿಂದ ಬಹಳಷ್ಟು ನೀರು ಪೋಲಾಗುತ್ತಿತ್ತು. ಇದನ್ನು ನಮ್ಮ ಶಿಕ್ಷಕರು ನೋಡಿ ನಮಗೆ ಬಂದ್ ಮಾಡಲು ಹೇಳಿದರು. ಹಾಗಾಗಿ ನಾವು ಅದನ್ನು ಬಂದ್ ಮಾಡಿದ್ವಿ. ಇದರಿಂದ ನೀರು ಪೋಲು ಆಗಲಿಲ್ಲ.
ಇವುಗಳಷ್ಟೇ ಅಲ್ಲದೆ ಸಾರ್ವಜನಿಕ ಬಸ್ ನಿಲ್ದಾಣ, ಉದ್ಯಾನವನ ಮತ್ತು ಸಾರ್ವಜನಿಕ ಶೌಚಾಲಯಗಳು ಅನ್ನು ಕಾಪಾಡುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಇವೆಲ್ಲವೂ ಸಾರ್ವಜನಿಕ ಸೌಕರ್ಯಗಳು. ಇವುಗಳನ್ನು ಕಾಪಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ.
ಸಾರ್ವಜನಿಕ ಆಸ್ಪತ್ರೆ ನಮ್ಮ ಊರಿನಲ್ಲಿ ಯಾರಿಗಾದ್ರೂ ಏನಾದರೂ ಆದರೆ ಇಲ್ಲಿ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡ್ತೀವಿ. ಅಲ್ಲಿ ನಮಗೆ ಉಚಿತವಾಗಿ ಆರೋಗ್ಯ ಚಿಕಿತ್ಸೆಯನ್ನು ನೀಡ್ತಾರೆ. ಮತ್ತು ನಾವು ಸವಣೂರಲ್ಲಿ ನಮಗೆ ದೊಡ್ಡದಾಗಿ ಗಾಯವಾದರೆ ಅಥವಾ ಏನಾದರೂ ಆಘಾತ ಅಪಾಯವಾದರೆ ನಾವು ಸವಣೂರ ಹತ್ರ ಒಂದು ಒಂದೂರ ಎಂಟಕ್ಕೆ ಕಾಲ್ ಮಾಡ್ತೀವಿ. ಅವರು ನಮ್ಗೆ ಬಂದುಬಿಟ್ಟು ನಮ್ಮನ್ನ ತಾಲೂಕು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಮ್ಗೆ ಉಚಿತವಾಗಿ ಸೇ ಚಿಕಿತ್ಸೆ ನೀಡ್ತಾರೆ.
ನಾನು ಹೇಳುತ್ತಿರುವುದು ಸಾರ್ವಜನಿಕ ಗ್ರಂಥಾಲಯ. ಸಾರ್ವಜನ್ ಸಾರ್ವಜನಿಕ ಗ್ರಂಥಾಲಯ ನಮ್ಮೆಲ್ಲ ನಮ್ಮ ನಮ್ಮ ಶಾಲೆಯಲ್ಲೂ ಕೂಡ ಇದೆ. ನಾವು ಅಲ್ಲಿ ಹೋಗಿ ಹಲವು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಅಲ್ಲಿ ನಾವು ಶಾಂತವಾಗಿ ಕುಳಿತುಕೊಂಡು ಓದಬೇಕು. ಬೇರೆಯವರು ಬೇರೆಯವರಿಗೆ ಡಿಸ್ಟರ್ಬ್ ಮಾಡಬಾರದು. ನಮ್ಮ ಅಲ್ಲಿ ಗ್ರಂಥಾಲಯದಲ್ಲಿ ಹೊಸ ಹೊಸ ಪುಸ್ತಕಗಳು, ಹೊಸ ಹೊಸ ವಿಷಯಗಳನ್ನು ನಾವು ಪಡೆದುಕೊ ಪಡೆದುಕೊಳ್ಳಬಹುದು. ಮತ್ತು ಬುಕ್ಕಿನಲ್ಲಿ ಏನ ಏನಾದರೂ ಪ್ರಶ್ನೆ ಇದ್ದರೆ ಅದು ಅದನ್ನು ನಾವು ಫೋನ್ನಲ್ಲಿ ನೋಡುವ ಬದಲು ಗ್ರಂಥಾಲಯದಲ್ಲಿ ಹುಡುಕಿದರೆ ಸಿಗುತ್ತದೆ. ಗ್ರಂಥಾಲಯ ನಮಗೆ ತುಂಬ ಸಹಾಯ ಮಾಡುತ್ತದೆ.
ಸಾರ್ವಜನಿಕ ಪೊಲೀಸ್ ಠಾಣೆ. ನಮ್ಮ ಊರಿನಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಏನಾದರೂ ವಸ್ತು ಯಾರಾದರೂ ಕಳ್ಳತನ ಮಾಡಿದರೆ ನಾವು ಪೊಲೀಸ್ ಠಾಣೆಗೆ ವ್ಯಾಪ್ತಿಯನ್ನು ನೀಡಬಹುದು. ಮತ್ತು ಯಾರಾದರೂ ನಮ್ಮ ಜೊತೆ ಕೆಟ್ಟ ಕೆಟ್ಟದಾಗಿ ಕೆಟ್ಟದಾಗಿ ಏನಾದರೂ ಮಾಡಿದರೆ ನಾವು ಪೊಲೀಸ್ ಠಾಣೆಯಲ್ಲಿ ಹೇಳಬಹುದು.
ಸಾರ್ವಜನಿಕರಲ್ಲಿ ನಲ್ಲಿಯನ್ನು ಬಂದ್ ಮಾಡದೆ ಬಿಡಬಾರದು.
ಶೌಚಾಲಯ. ಸಾರ್ವಜನಿಕರ ಶೌಚಾಲಯವನ್ನು ಶುಚಿಯಾಗಿ ಇಟ್ಟುಕೊಳ್ಳಬೇಕು ಹಾಗೂ ನೀರನ್ನು ಸರಿಯಾಗಿ ಹಾಕಬೇಕು. ನೀರನ್ನು ಹರಿಸಬಾರದು.
ಬಸ್ ನಿಲ್ದಾಣ. ನಮಗೆ ಬಸ್ ನಿಲ್ದಾಣವು ತುಂಬ ಸಹಾಯಕವಾಗಿದೆ. ನಾವು ಊರಿಂದ ಊರಿಗೆ ಪ್ರಯಾಣ ಮಾಡಬೇಕೆಂದರೆ ಬಸ್ ನಿಲ್ದಾಣವು ಬೇಕು. ಅದರಲ್ಲಿ ಬಸ್ಸುಗಳು ತುಂಬ ತುಂಬ ಬಹಳ ಬಹಳವಿರುತ್ತವೆ. ಅಡಿಕೆ ಎಲೆಗಳನ್ನು ಬಸ್ ನಿಲ್ದಾಣದಲ್ಲಿ ಉಗುಳಬಾರದು ಮತ್ತು ಪ್ಲಾಸ್ಟಿಕ್ ಕವರ್ ಕವರ್ಗಳನ್ನು ಎಸೆಯಬಾರದು. ಅದಕ್ಕಾಗಿ ಅಲ್ಲಿ ಡಸ್ಟ್ಬಿನ್ಗಳನ್ನು ಇಟ್ಟಿರುತ್ತಾರೆ. ಅಲ್ಲಿಗೆ ನಾವು ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕಬೇಕು. ಅದನ್ನು ನಾವು ಕಲುಷಿತಗೊಳಿಸಬಾರದು ಅಥವಾ ಹಾಳು ಮಾಡಬಾರದು.
ರಾತ್ರಿ ಅಡ್ಡಾಡಲು ನಮಗೆ ಬೆಳಕು ನೀಡುತ್ತದೆ. ಬೀದಿ ಬೀದಿ ದೀಪಗಳನ್ನು ನಾವು ಹಾಳು ಮಾಡಬಾರದು, ಕಲ್ಲು ಎಸೆಯಬಾರದು.